ನಮಸ್ತೆ ಫ್ರೆಂಡ್ಸ್, ನಿಮಗೆ ತುಂಬ ಜನ ಯೂಟ್ಯೂಬಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕಡೆಯಲ್ಲಿ ತುಂಬ ಪ್ಯಾಟರ್ನ್ಸ್ಗಳನ್ನೆಲ್ಲ ನೋಡಿರ್ತೀರಿ, ಓಕೆನಾ? ಸುಮಾರು ಪ್ಯಾಟರ್ನ್ಗಳಿವೆ, ಕ್ಯಾಂಡಲ್ ಸ್ಟಿಕ್ಕಲ್ಲಿ ಸುಮಾರು ಪ್ಯಾಟರ್ನ್ಗಳಿವೆ. ಆದರೆ nifty ಗೆ ಅಂತ ವರ್ಕ್ ಆಗಲಿಕ್ಕೆ ಕೆಲವು ಪ್ಯಾಟರ್ನ್ಗಳು ಮಾತ್ರ nifty ಯಲ್ಲಿ ವರ್ಕ್ ಆಗುತ್ತೆ. ಆ ಪ್ಯಾಟರ್ನ್ಗಳನ್ನು ನೀವು ನೆನ್ಪಿಟ್ಕೊಂಡ್ರಿ ಅಂತ ಆದರೆ ಖಂಡಿತವಾಗ್ಲೂ ನಿಮಗೆ ಟ್ರೇಡಿಂಗಲ್ಲಿ ತುಂಬ ಸುಲಭ ಆಗುತ್ತೆ. ಸೊ ಟ್ರೇಡಿಂಗಲ್ಲಿ ಸುಲಭ ಆಗ್ಬೇಕಂದ್ರೆ ನಮಗೆ ಕೆಲವು ಪ್ಯಾಟರ್ನ್ಗಳು ಗೊತ್ತಿರಬೇಕು, ಓಕೆನಾ? ಅದರಲ್ಲಿ ಇವತ್ತು ನಾವು ಒಂದು ಇಂಪಾರ್ಟೆಂಟ್ ಪ್ಯಾಟರ್ನ್ಗಳ ಬಗ್ಗೆ ಮಾತಾಡ್ತಾ ಇದೀವಿ. ಆ ಪ್ಯಾಟರ್ನ್ ಯಾವುದು ಅಂತ ಹೇಳಿದ್ರೆ ಎನ್ ಪ್ಯಾಟರ್ನ್. ನಿಮಗೆ ಎನ್ ಅಂತ ಯಾಕೆ ಹಿಂಗ್ ಬರ್ದೆ ಅಂತ ಹೇಳಿದ್ರೆ ನಿಮ್ಗೆ ಅದು ಅರ್ಥ ಆಗುತ್ತೆ. ಸೊ ಒಂದು ಮೂಮೆಂಟ್ ಇರುತ್ತೆ, ಮೇಲ್ಗಡೆ ಹೋಗ್ತಾ ಇರುತ್ತೆ, ತಿರ್ಗಾ ಮಾರ್ಕೆಟ್ ಫಾಲ್ ಆಗುತ್ತೆ, ಅಂಡ್ ಎಗೇನ್ ತಿರ್ಗಾ ಮೂಮೆಂಟ್ ತಗೊಳುತ್ತೆ, ಅದು ಪ್ರೀವಿಯಸ್ ಹೈ ಅನ್ನ ಬ್ರೇಕ್ ಮಾಡಿಕೊಂಡು ಸೀದಾ ಮುಂದೋಗುತ್ತೆ. ಸೊ ಇದನ್ನ ಎನ್ ಪ್ಯಾಟರ್ನ್ ಅಂತ ಕರೀತಾರೆ. ಸೊ ಈ ಎನ್ ಪ್ಯಾಟರ್ನ್ ಬಗ್ಗೆ ಹೇಗೆ ಅಂತ ಅನ್ನೋದನ್ನ ನಾವು ಇಲ್ಲಿ ನೋಡೋಣ, ಓಕೆನಾ? ಫಸ್ಟ್ ಫೋರ್ಮೋಸ್ಟ್ ಏನಂತ ಹೇಳಿದ್ರೆ, ಫಸ್ಟ್ ಅಂಡ್ ಫೋರ್ಮೋಸ್ಟ್ ಏನಂತ ಹೇಳಿದ್ರೆ, ಮಾರ್ಕೆಟ್ ಮೂಮೆಂಟ್ ಕೊಟ್ಟ ನಂತರ ನೋಡಿ, ಮಾರ್ಕೆಟ್ ಒಂದು ಮೂಮೆಂಟ್ ಕೊಟ್ಟ ನಂತರ ಖಂಡಿತವಾಗ್ಲೂ ಒಂದು ರಿಟ್ರೇಸ್ಮೆಂಟ್ ಬಂದೇ ಬರುತ್ತೆ. ರಿಟ್ರೇಸ್ಮೆಂಟ್ ಬಂದ ಮೇಲಿಂದ ಮತ್ತೆ ಅದು ಮೂಮೆಂಟಮ್ ಕೊಡುದು, ಓಕೆನಾ? ಸೊ ಅಲ್ಲಿವರೆಗೆ ಅದು ಮೂಮೆಂಟಮ್ ಅನ್ನ ಸ್ಟಾಪ್ ಮಾಡಿರುತ್ತೆ. ಸೊ ಈ ಮೂಮೆಂಟಮ್ಗಳನ್ನ ಕಂಡುಹಿಡಿಯೋದು ಹೇಗೆ ನೋಡಿ, ಇಲ್ಲಿಂದ ಮೂಮೆಂಟ್ ಆಗಿದ್ದು ಮಾರ್ಕೆಟ್ ತಿರ್ಗಾ ಇಲ್ಲೊಂದು ಫಾಲ್ ಆಗಿ ಮತ್ತೆ ನೋಡಿ ಗ್ಯಾಪ್ ಅಪ್ ಆಗಿ ಓಪನ್ ಆಗಿದೆ, ಕರೆಕ್ಟ್ ಅಲ್ವಾ? ಸೊ ಈಗ ಹೇಗೆ ಅಂತ ಕಂಡುಹಿಡಿಯೋದಂತ ಇಲ್ಲ ಸ್ವಲ್ಪ ಅಬ್ಸರ್ವ್ ಮಾಡೋಣ. ನಾನು ನಿಮಗೆ ಬ್ಯಾಕ್ ಟೆಸ್ಟಿಂಗ್ ಮಾಡ್ತಾ ಹೋಗ್ತೀನಿ, ಸೊ that ನಿಮಗೆ ಅರ್ಥ ಆಗುತ್ತೆ. ಓಕೆ, ಸೊ ನೋಡಿ, ಫಸ್ಟ್ ಅಂಡ್ ಫೋರ್ಮೋಸ್ಟ್ ಇದು ಈಗ ಇಲ್ಲಿ ಗ್ಯಾಪ್ ಅಪ್ ಆಗಿದೆ. ಗ್ಯಾಪ್ ಅಪ್ ಅಂದ್ರೆ ಏನು ನಾನು ನಿಮ್ಗೆ ಹೇಳಿದ್ದೀನಿ, it is a invisible candle, ಕಣ್ಣಿಗೆ ಕಾಣದ ಕ್ಯಾಂಡಲ್. ಇನ್ವಿಸಿಬಲ್ ಕ್ಯಾಂಡಲ್ಗಳ ಬಗ್ಗೆ ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ, ಅದನ್ನು ಅಬ್ಸರ್ವ್ ಮಾಡಿ ನೋಡಿ, ನಿಮ್ಗೆ ಇನ್ವಿಸಿಬಲ್ ಕ್ಯಾಂಡಲ್ ನಮಗೆ ಗೊತ್ತಾಗುತ್ತೆ. ಅಂದ್ರೆ ಮಾರ್ಕೆಟ್ ನಿನ್ನೆ ಕ್ಲೋಸ್ ಆದಾಗಿಂದ ಇವತ್ತು ಓಪನ್ ಆಗುವವರೆಗೆ ನಮಗೆ ಕಣ್ಣಿಗೆ ಕಾಣದ ಒಂದು ಕ್ಯಾಂಡಲ್ ಇದೆ, ಅದನ್ನು ಇನ್ವಿಸಿಬಲ್ ಕ್ಯಾಂಡಲ್ ಅಂತ ನಾವು ಕರಿತೀವಿ. ಗ್ರೀನ್ ಆಗಿದೆ, ಕಣ್ಣಿಗೆ ಕಾಣ್ತಾ ಇಲ್ಲ. ಯಾಕಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಹೋದಂತ ಕ್ಯಾಂಡಲ್ ಗ್ರೀನ್ ಆಗಿದೆ, ಕರೆಕ್ಟಾ? ಸೊ ಈಗ ನಾವು ಹಂಗಾರೆ ಏನ್ ಮಾಡ್ಬೇಕು, ಎಲ್ಲಿಂದ ರ್ಯಾಲಿ ಹೊರಡಿತ್ತು, ಈಗ ನೋಡಿ ಇಲ್ಲಿಂದ ಹೊರಟಿದ್ದದು ರ್ಯಾಲಿ, ಇದು ಲೋ, ಈ ಲೋ ಅನ್ನ ಬ್ರೇಕ್ ಮಾಡಿಲ್ಲ, ಕರೆಕ್ಟ್ ಅಲ್ವಾ? ಇದು ಲೋ ಬ್ರೇಕ್ ಮಾಡ್ದೇನೆ ಗ್ರೀನ್ ಆಗಿದ್ದು ಸೀದಾ ಮೇಲೋಗಿದೆ. Last low, last row ಅಂತ ಹೇಳಿದಾಗ, ಲೋ ಅಂದಾಗ ಇದು ಬರುತ್ತೆ. ಇದನ್ನ ಬ್ರೇಕ್ ಮಾಡಿಲ್ಲ ಕ್ಯಾಂಡಲ್, ಅಲ್ಲಿಂದ ಅದು ಸೀದಾ ಮೇಲೋಗಿದೆ. ಎಲ್ಲಿವರೆಗೆ ಹೋಗಿದೆ ಅಂತ ನೋಡಿ, ಅಂದ್ರೆ ಲಾಸ್ಟ್ ಹೈ ನೋಡಿ, ಇದು ಹೈ, ಇದಾದ್ಮೇಲಿಂದ ಈ ಹೈ ಅನ್ನ ಬ್ರೇಕ್ ಮಾಡಿಲ್ಲ, ಕರೆಕ್ಟ್ ಅಲ್ವಾ? ಈ ಹೈ ಅನ್ನ ಬ್ರೇಕ್ ಮಾಡಿಲ್ಲ. ಈಗ ನಮ್ಗೆ ಒಂದು ಲೋ ಮತ್ತೆ ಒಂದು ಹೈ ಸಿಕ್ಕಿದೆ. ಸೊ ಎರಡು ಸಿಕ್ಕಿದಾಗ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ, ಒಂದು ಫಿಬೋನಾಕಿ ತಕೊಳ್ಳಿ, ಫಿಬೋನಾಕಿಲಿ ಲೋ ಇಂದ ಹಿಡಿದು ಹೈವರೆಗೆ ಮಾರ್ಕ್ ಮಾಡಿ.
ಈಗ ನಿಮ್ಗೆ ಗೊತ್ತಾಗುತ್ತೆ ಏನದು ನೋಡಿ, ಅದು ರೀಟೆಸ್ಟ್ ಫಾಲ್ ಆಗಿದ್ದು ಎಕ್ಸಾಕ್ಟ್ಲಿ 50% ವರೆಗೆ ಬಂದು ರೀಟೆಸ್ಟ್ ಮಾಡಿ ಮತ್ತೆ ಹೋಗಿದೆ. ಓಕೆನಾ? ಸೊ ಈಗ ಇದು ಒಂದು ಪ್ಯಾಟರ್ನ್ ಆಯ್ತು, ಈಗ ನಮ್ಗೆ ಸಿಕ್ಕಿದೆ. ಓಕೆ, ಒಂದು ವೇಳೆ ಈಗ ಇಲ್ಲಿಂದ ನಾವು ತಕೊಂಡ್ವಿ, ಈಗ ನಾವು ಇಲ್ಲಿಗೆ ಎಂಟ್ರಿ ತಕೊಂಡ್ವಿ, ತಿರ್ಗಾ ಮೇಲ್ ಹೋಗುತ್ತೆ ಅಂತ ಎಂಟ್ರಿ ತಕೊಂಡ್ವಿ. ಎಂಟ್ರಿ ತಕೊಂಡ್ ಮೇಲಿಂದ ಎಲ್ಲಿವರೆಗೆ ಹೋಗುತ್ತೆ ಅನ್ನೋದು ಬೇಕಲ್ವಾ? ಸೊ ಎಲ್ಲಿವರೆಗೆ ಹೋಗುತ್ತೆ ಅನ್ನೋದಕ್ಕೆ ನೋಡ್ಕೊಳ್ಳಿಕ್ಕೆ ನಿಮ್ಗೆ ಇನ್ನೂ ಒಂದು ಸುಲಭ ಮಾಡ್ಲಿಕ್ಕೆ ನೋಡಿ, ಇಲ್ಲಿ ಹೈ, ಈಗ ಇಲ್ಲಿಂದ ಅದು ಫಾಲ್ ಆಗಿದ್ದು ಲಾಸ್ಟ್ ಹೈ, ಅಂಡ್ ಇಲ್ಲಿ ಲೋ, ಇದು ಲಾಸ್ಟ್ ಲೋ, ಕರೆಕ್ಟಾ? ಇದು ಒಂದು ನಮಗೆ ಫಾಲ್ ಆದಂಥದ್ದು. ಅದರ ರೀಟ್ರೇಸ್ಮೆಂಟ್ ಅನ್ನ ನೋಡಿ, ಲೈಕ್ ಆ ಹೈಯಿಂದ ಆ ಲೋಗೆ ಮಾರ್ಕ್ ಮಾಡಿ ನೋಡಿ, ಎಕ್ಸಾಕ್ಟ್ಲಿ 50%ಗೆ ಬಂದು ಅದು ಮಾರ್ಕೆಟ್ ನಿಂತಿದೆ. ಸೊ ಈ ರೀತಿ ನಿಮ್ಗೆ ಇದೊಂದು ದೊಡ್ಡ ಸ್ಟ್ರಾಟಜಿ ಅಂತಾರ ಕರೀರಿ, ಏನಾದ್ರೂ ಕರೀರಿ, ಬಟ್ ಇದು ಕಾಮನ್. ಎನ್ ಪ್ಯಾಟರ್ನ್ ಅನ್ನೋದು ತುಂಬಾ ಕಾಮನ್. ನೀವು ಅದನ್ನ ಅರ್ಥ ಮಾಡ್ಕೊಂಡ್ರಿ ಅಂತ ಆದ್ರೆ ಆಯ್ತು, ಸುಲಭ ಆಗುತ್ತೆ. ಅದ್ರ ಜೊತೆಗೆ ನಿಮ್ಗೆ ಒಂದ್ ಸ್ವಲ್ಪ ಬೇಸಿಕ್ ನಾಲೆಜಸ್ ಇರಬೇಕು. ಓಕೆನಾ? ಈಗ ನೋಡಿ ಇಲ್ಲಿ, ಈಗ ಇಲ್ಲಿಂದ ನಮ್ಗೆ ಲೋ, ಇಲ್ಲಿಂದ ಹೊರಟಿತ್ತು, ಮತ್ತೆ ಈಗ ತಿರ್ಗಾ ಈ ಲೋ ಅನ್ನ ಬ್ರೇಕ್ ಮಾಡಿಲ್ಲ, ಇದು ಹೈ, ಮತ್ತೆ ಈ ಹೈ ಅನ್ನ ಬ್ರೇಕ್ ಮಾಡಿಲ್ಲ. ಸೊ ಈಗ ನಾವ್ ಏನ್ ಮಾಡ್ಬೇಕು, ಆ ಲೋ ಇಂದ ಆ ಹೈಗೆ ಮಾರ್ಕ್ ಮಾಡ್ಬೇಕು. ಈಗ ಗೊತ್ತಾಯ್ತಾ ನಿಮ್ಗೆ ಎಕ್ಸಾಕ್ಟ್ಲಿ ಯಾಕೆ ಮಾರ್ಕೆಟ್ ಇಲ್ಲೇ ನಿಲ್ತಂತ? ಇದು 50% ಲೆವೆಲ್. ಸೊ ಈ ರೀತಿ ಎನ್ ಪ್ಯಾಟರ್ನ್ ನಿಮಗೆ ಸಿಕ್ಕಾಪಟ್ಟೆ ವರ್ಕ್ ಆಗುತ್ತೆ. ನೀವು ಅದನ್ನ ನೋಡ್ಕೊಂಡ್ ಬರ್ಬೋದು. ಒಂದು ಇನ್ನೂ ಸ್ವಲ್ಪ ಬೇಕಿದ್ರೆ ಬ್ಯಾಕ್ ಟೆಸ್ಟಿಂಗ್ ಮಾಡಿ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಹೋಗುತ್ತೆ. ಓಕೆ, ಇಲ್ಲಿ ಗಜಬಜ ಮಾರ್ಕೆಟ್ ಇದೆ. ಕಚಬಜ ಮಾರ್ಕೆಟ್ ಅಲ್ಲೂ ನೀವು ಅಬ್ಸರ್ವ್ ಮಾಡ್ಬೋದು. ನೋಡಿ, ಇಲ್ಲಿಂದ ಹೊರಟಂತ ಮಾರ್ಕೆಟ್ ಇಲ್ಲಿಗೆ ಹೋದ್ಮೇಲಿಂದ ಈ ಹೈಯನ್ನ ಬ್ರೇಕ್ ಮಾಡಿಲ್ಲ. ಸೊ ನಾವೀಗ ಇಲ್ಲಿ ನಾವು ಮಾರ್ಕ್ ಮಾಡ್ತೀವಿ, ಈ ಲೋ ಇಂದ ಹಿಡಿದು ಈ ಹೈವರೆಗೆ ನಾವು ಮಾರ್ಕ್ ಮಾಡ್ತೀವಿ. ನೋಡಿ, ಎಕ್ಸಾಕ್ಟ್ಲಿ ಆ 50% ಹತ್ರ ಅದಕ್ಕೆ ಡಿಸ್ಟರ್ಬೆನ್ಸ್ ಆಗ್ತಿತ್ತು. ರೀಟೆಸ್ಟ್ ಮಾಡಿ ಮೇಲ್ ಹೋಗ್ಬೇಕಂತ ಟ್ರೈ ಮಾಡುತ್ತೆ, ತಿರ್ಗಾ ಇಲ್ಲ ಫಾಲ್ ಮಾಡಬೇಕು, ಮೇಲ್ ಹೋಗ್ಬೇಕು. ಸೊ ಮಾರ್ಕೆಟ್ ಈ ಝೋನ್ ಅಲ್ಲೇ ಸ್ಟಕ್ ಆಯ್ತು. ಈ ಝೋನ್ ಅಲ್ಲೇ ಸ್ಟಕ್ ಆದಾಗ ನಮ್ಗೆ ಅದು ಕ್ಲಿಯರ್ ಆಗುತ್ತೆ, ಸೈಡ್ ವೇಸ್ ಆಗಿದೆ ಮಾರ್ಕೆಟ್ ಅಂತ. ಅದು ಬ್ರೇಕ್ ಆದ್ಮೇಲೆ ನೋಡಿ, ಬ್ರೇಕ್ ಆದ್ಮೇಲೆ ರೀಟೆಸ್ಟ್ ಮಾಡ್ಕೊಂಡು ಕ್ಲೀನ್ ಆಗಿ ಹೋಗುತ್ತೆ. ಸೊ ಇದನ್ನ ಇನ್ನೂ ಸ್ವಲ್ಪ ಹುಡುಕ್ತಾ ಹೋಗೋಣ, ಒಂದು ನಾಲ್ಕೈದು ನಿಮ್ಗೆ ನೋಡಿದಾಗ ಅರ್ಥ ಆಗ್ತಾ ಹೋಗುತ್ತೆ. ನೋಡಿ, ಇಲ್ಲಿಂದ ಮಾರ್ಕೆಟ್ ಇದು ಲೋ, ಈ ಲೋ ಅನ್ನ ಮತ್ತೆ ಅದು ಬ್ರೇಕ್ ಮಾಡಿಲ್ಲ, ಕರೆಕ್ಟ್ ಅಲ್ವಾ? ಇಲ್ಲಿಂದ ಹೊರಟಂತ ಮಾರ್ಕೆಟ್ ಇಲ್ಲಿವರೆಗೆ ಬಂದಿತ್ತು. ಸೊ ನಾವು ಅದೆರಡನ್ನು ಮಾರ್ಕ್ ಮಾಡಿ ನೋಡೋಣ. ಈ ಲೋ ಇಂದ ಹಿಡಿದು ಈ ಹೈವರೆಗೆ ನೋಡಿ, ಒಂದು ಸಲಿಗೆ ಅದು ಮೇಲ್ಗಡೆ ಬಂದು ತಿರ್ಗಾ ಮೇಲ್ಗಡೆ ಈ ಒನ್ ಟೈಮ್ಗಾದ್ರೂ ಬರಲೇಬೇಕು, ಆಯ್ತಾ? ಅದು ಒಂದೇ ಕ್ಯಾಂಡಲ್ ಬಂದಿದೆ, ಅದಕ್ಕೋಸ್ಕರ ಅದ್ರದ್ದು ಮಿಡ್ ಪಾಯಿಂಟ್ ಬರುತ್ತೆ. ನೀವು ಬೇಕಿದ್ರೆ ತೆಗೆದು ನೋಡಿ, ಇದ್ರದ್ದು ರೇಂಜ್ 50% ಬಂದಿರುತ್ತೆ. ಅಲ್ಲಿ ಟೆಸ್ಟ್ ಮಾಡಿ ಮತ್ತೆ ತಿರ್ಗಾ ಫಾಲ್ ಆಗಿದೆ. ಅಂಡ್ ಆ ಫಾಲ್ ಇದು ಬರ್ತಾ ಇದೆ, ಇದೆರಡರದ್ದು ಮಧ್ಯ ಬಂದಿದೆ. ಸೊ ನೀವು ಅದನ್ನ ಕಲೀಲಿಕ್ಕೆ ಇನ್ನು ಸ್ವಲ್ಪ ಡೀಪ್ ಆಗಿ ಕಲಿಬೇಕಾಗಿ ಬರುತ್ತೆ. ನೀವು ಇದನ್ನೇ ನೋಡಿ, ಇದು ಹೈ, ಇದು ಲೋ ಮಾರ್ಕ್ ಮಾಡಿದ್ರೆ ನೋಡಿ, ಇಲ್ಲಿ 50% ಲೆವೆಲ್ ಅಲ್ಲಿ ಅದು ಬ್ರೇಕ್ ಆಗಿ ಕೆಳಗೆ ಬಂದಿದೆ. ಸೊ ಈ ರೀತಿ ಒಂದು ಸ್ವಿಂಗ್ ಅನ್ನ ನೀವು ಕಲಿಬಹುದು. ಈ ಸ್ವಿಂಗ್ ಅಲ್ಲಿ ನಿಮಗೆ ಒಳ್ಳೆ ರೀತಿಯ ಇನ್ಕಮ್ ಆಗುತ್ತೆ. ಸೊ ನೀವು ಅದನ್ನ ಅಬ್ಸರ್ವ್ ಮಾಡಬೇಕು, ಯಾವ್ದೆಲ್ಲ ಸ್ವಿಂಗ್ ಇದೆ, ಎಲ್ಲಿವರೆಗೆ ಬರ್ಬೋದು. ಈಗ ಟೈಮ್ ಫ್ರೇಮ್ ಹೈ ಮಾಡಿದಷ್ಟು ನಿಮಗೆ ಅದು ಹೈ ಟೈಮ್ ಫ್ರೇಮ್ ಸಿಗ್ತಾ ಹೋಗುತ್ತೆ. ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಕರೆಕ್ಟಾ? ಅಲ್ಲಿಂದ ಅಲ್ಲಿವರೆಗೆ ನೀವು ಮಾರ್ಕ್ ಮಾಡಿದಾಗ ಎಕ್ಸಾಕ್ಟ್ಲಿ ಇಲ್ಲಿಂದ ಫಾಲ್ ಆಗಿದ್ದು ಇಲ್ಲೇ ಒಂದ್ಸಲಿ ಬಂದು ನಿಂತು ಮತ್ತೆ ತಿರ್ಗಾ ಮೇಲೆ ಹೋಗಿ ಮತ್ತೆ ಕೆಳಗೆ ಬಂದಿದೆ, ಕರೆಕ್ಟಾ? ಮತ್ತೆ ಇದೇ ಜಾಗದಲ್ಲಿ ನೋಡಿ, ಆ ಜಂಕ್ಷನ್ ಅಲ್ಲಿ ನಿಮ್ಗೆ ಒಂದು ಸಪೋರ್ಟ್, ಆಟೋಮೆಟಿಕ್ ಆಗಿ ಸಪೋರ್ಟ್ ಇಲ್ಲಿಂದ ಹೊರಟಿದ್ದು ಎಲ್ಲಿವರೆಗೆ ಬರುತ್ತೆ ಅಂತ ನಮ್ಗೆ ಗೊತ್ತಾಗುತ್ತೆ. ಇದು ರೀಟೆಸ್ಟ್ ಮಾಡಿ ಬಂತು, ಅದು ಓಕೆ, ಟ್ರಿಪಲ್ ಟಾಪ್ ಮಾಡಿದೆ. ಅದೆಲ್ಲ ಪ್ಯಾಟರ್ನ್ಗಳ ಬಗ್ಗೆ ಮತ್ತೆ ನೋಡೋಣ, ಒನ್ ಬೈ ಒನ್ ನೋಡ್ಕೊಂಡು ಹೋಗೋಣ. ಸೊ ಈ ಪ್ಯಾಟರ್ನ್ ಬಗ್ಗೆ ನೀವು ಸ್ವಲ್ಪ ಗಮನ ಕೊಡಿ, ನಿಮ್ಗೆ ಕ್ಲಿಯರ್ ಆಗುತ್ತೆ. ನೋಡಿ, ಇಲ್ಲಿಂದ ಫಾಲ್ ಆದಂತ ಮಾರ್ಕೆಟು ತಿರ್ಗಾ ಎಲ್ಲಿವರೆಗೆ ಬರುತ್ತೆ ನೋಡಿ, ಇಲ್ಲಿಂದ ಫಾಲ್ ಆಗಿದೆ, ಇಲ್ಲಿವರೆಗೆ ಬಂದಿದೆ ಮಾರ್ಕೆಟು. ನೋಡಿ, 50% ಲೆವೆಲ್ ಅಲ್ಲಿ ಒಂದ್ಸಲಿ ಸಪೋರ್ಟ್ ತಗೊಂಡೇ ತಗೊಳುತ್ತೆ, ಒಂದ್ಸಲಿ ರೆಸಿಸ್ಟೆನ್ಸ್ ತಗೊಂಡೇ ತಗೊಳುತ್ತೆ. ನಮಗೆ ಆವತ್ತಿನ ದಿನ ಸಹ ಒಂದು ಇದು ಬಂದಿರುತ್ತೆ. ಮತ್ತೆ ಲಾಂಗರ್ ವ್ಯೂ ಅಲ್ಲಿ ಬೇರೆ, ಲಾಂಗರ್ ವ್ಯೂ ಇದು ನೆಕ್ಸ್ಟ್ ಡೇ ಓಪನಿಂಗ್ ಇದೆ, ಇದು ನೆಕ್ಸ್ಟ್ ಡೇ ಓಪನಿಂಗ್ ಕ್ಯಾಂಡಲ್ ಅವತ್ತಿಂದ ಬಂದಿದೆ, ಇದು ನೆಕ್ಸ್ಟ್ ಡೇ ಓಪನಿಂಗು ಮತ್ತೆ ಅದ್ರ ಪ್ರಕಾರಕ್ಕೆ ಹೋಗಿದೆ, ಅದು ಬೇರೆ, ಅದು ಸ್ವಲ್ಪ ಸ್ಟಡೀಸ್ ಬೇಕಾಗತ್ತೆ. ಸೊ ಇನ್ನೊಂದು ಯಾವ್ದಿದೆ, ದೊಡ್ಡ ದೊಡ್ಡ ಟೈಮ್ ಫ್ರೇಮಲ್ಲೂ ನೀವು ನೋಡ್ಬೋದು. ಉದಾಹರಣೆಗೆ ಈಗ ಒನ್ ಡೇ ಹಾಕ್ತೇನೆ ನೋಡಿ, ಒನ್ ಡೇನಲ್ಲಿ ಇಲ್ಲಿಂದ ಬಿದ್ದಂತ ಮಾರ್ಕೆಟು ಇಲ್ಲಿ ಬಂದು ಯೂ ಟರ್ನ್ ಹೊಡೆದಿದೆ, ಕರೆಕ್ಟ್ ಅಲ್ವಾ? ಹಂಗಾದ್ರೆ ಎಲ್ಲಿಂದ ಎಲ್ಲಿವರೆಗೆ ಬರುತ್ತೆ? ಸೊ ನಾವು ಹೈಯಿಂದ ಲೋವರೆಗೆ ಮಾರ್ಕ್ ಮಾಡಿದಾಗ ನೋಡಿ, ಎಕ್ಸಾಕ್ಟ್ಲಿ 50% ಅನ್ನ ಒಂದ್ಸಲಿಗೆ ಸ್ಟಾಪ್ ಆಗುತ್ತೆ, ಕರೆಕ್ಟ್ ಅಲ್ವಾ? ಸೊ ಈ ರೀತಿ ನೀವು ಅರ್ಥ ಮಾಡ್ಕೊಬೋದು. ಹೈಯರ್ ಟೈಮ್ ಫ್ರೇಮಲ್ಲೂ ನೀವು ಅರ್ಥ ಮಾಡ್ಕೊಳಕ್ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿಂದ ಹೊರಟಂತ ಮಾರ್ಕೆಟು ಇಲ್ಲಿವರೆಗೆ ಬಂತು.
ಒಂದ್ಸಲಿ 50% ಲೆವೆಲ್ ಅಲ್ಲಿ ನಿಂತಿದ್ಯಾ? ಒಂದ್ಸಲಿ 50% ಲೆವೆಲ್ ಅಲ್ಲಿ ನಿಂತಿದ್ಯಾ? ಎಸ್, ಅದು ಬ್ರೇಕ್ ಆಗಿ 50% ಲೆವೆಲ್ ಅಲ್ಲಿ ನಿಂತಿಲ್ಲ, ಬ್ರೇಕ್ ಆಗಿ ರೀಟೆಸ್ಟ್ ಮಾಡಿ ಮತ್ತೆ ನೋಡಿ ಫಾಲ್. ಸೊ ನಮಗೆ ಒಂದು ಸ್ವಿಂಗ್ ಸಿಗ್ತಾ ಹೋಗುತ್ತೆ, ಎಲ್ಲಿಂದ ಎಲ್ಲಿವರೆಗೆ ಅದು ಮಾರ್ಕೆಟ್ ಬರ್ಬೋದು ಅನ್ನೋ ಒಂದು ಅಂದಾಜು ಸಿಗ್ತಾ ಹೋಗುತ್ತೆ. ನೋಡಿ, ಇದು ಲೋ, ಇದು ಹೈ. ನೋಡಿ, ಹೈ ನೋಡಿದಾಗ ಇದು 50% ರಿಟೆಸ್ಟ್ ಮಾಡಿ ಮತ್ತೆ ತಿರ್ಗಾ ಮೇಲೆ ಹೋಗುತ್ತೆ. ಸೊ ಇದನ್ನು ಸ್ವಲ್ಪ ನೀವು ಬ್ಯಾಕ್ ಟೆಸ್ಟ್ ಮಾಡ್ತಾ ಬನ್ನಿ, ನಿಮ್ಮಲ್ಲಿ ಒಂದು ಕಾನ್ಫಿಡೆಂಟ್ ಬಿಲ್ಡ್ ಆಗುತ್ತೆ. ಅದೇ ನಮ್ಮ ಇದರಲ್ಲಿ N-Pattern ಅಂತ ಹೇಳ್ತಾರೆ. ಇದರಲ್ಲಿ ಹೆಂಗೆ ಎಂಟ್ರಿ ತಗೊಳ್ಳೋದು ಅನ್ನೋದೆಲ್ಲ ನೀವು ಸ್ವಲ್ಪ ಕಲಿಬೇಕು. ಎಂಟ್ರಿ ತಗೊಳ್ಳೋಕೆ ನೀವು ಇಲ್ಲೇ ತಗೊಬೇಕು ಅಥವಾ ಇಲ್ಲಿ ತಗೊಬೇಕು, ಹೇಗ್ ತಗೊಬೇಕು ಅನ್ನೋದನ್ನೆಲ್ಲ ಸ್ವಲ್ಪ ಸ್ಟಡೀಸ್ ಮಾಡಬೇಕು. ಆ ಸ್ಟಡಿ ಮಾಡ್ಲಿಕ್ಕೆ ನಾವು ನಿಮ್ಗೆ coastal Traders ಅಲ್ಲಿ ನಿಮ್ಗೆ ಕೋರ್ಸ್ ಕೊಟ್ಟಿದ್ದೀವಿ. ಆ ಕೋರ್ಸ್ ಕಲ್ತಾಗ ನಿಮ್ಗೆ ಆಟೋಮೆಟಿಕ್ ಆಗಿ ಎಲ್ಲಿ ಬೈ ಮಾಡಬೇಕು, ಎಲ್ಲಿ ಸೆಲ್ ಮಾಡಬೇಕು, ಯಾವ್ದು ಸ್ಟಾಪ್ ಲಾಸ್ ಇಡಬೇಕು ಅನ್ನೋದೆಲ್ಲ ನಿಮ್ಗೆ ಅರ್ಥ ಆಗುತ್ತೆ. ಬನ್ನಿ ನಮ್ಮ ಕೋರ್ಸ್ ಜಾಯ್ನ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ friends. Thank you, thank you very much.